ಮಾಡಬೇಕಲ್ಲ ಅಂತಕ್ಕಂಥ ಒಂದು ಮುಂದಾಲೋಚನೆಯ ಸದುದ್ದೇಶದಿಂದ ನಾನು ಒಂದು ಮತ್ತು ಯಾವ ಪ್ರಶಸ್ತಿ ನೀಡಬೇಕು ಅಂತಕ್ಕಂಥ ಒಂದು ಗೊಂದಲದಲ್ಲಿದ್ದಾಗ ನಮ್ಮಲ್ಲಿ ಬ ಸ್ವಾಭಾವಿಕವಾಗಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಬಹಳಷ್ಟು ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಜಾನಪದ ಪರಿಷತ್ಲಿಂದಲೂ ಕೂಡ ಕಾರ್ಯಕ್ರಮ ನಡೀತಾ ಇರ್ತವೆ. ಅಂದರೆ ಹೆಚ್ಚು ಕಮ್ಮಿ ಕನ್ನಡದ ಕಾರ್ಯಕ್ರಮಗಳು ಬಹಳಷ್ಟು ನಡೀತಾ ಇರ್ತವೆ. ಆದರೆ ಈ ಉರ್ದು, ಇಂಗ್ಲೀಷ್, ಮರಾಠಿ, ಹಿಂದಿ ಇವುಗಳ ಕಾರ್ಯಕ್ರಮಗಳು ಬಹಳ ಬೆರಳೆಣಿಕೆಯಷ್ಟೇ ಅಂದರೂ ಏನು ತಪ್ಪಾಗಲಾರದು. ಅಂತಹ ಕಾರ್ಯಕ್ರಮಗಳಲ್ಲಿ ಆ ಒಂದು ಭಾಷೆಯಲ್ಲಿ ಸಾಧನೆ ಮಾಡಿದಂತಹ ಸಾಹಿತಿಗಳ ಪರಿಚಯ ಈ ನಾಡಿಗೆ, ಈ ಜಗತ್ತಿಗೆ ಆಗಲು ಸ್ವಲ್ಪ ತೊಂದರೆ ಆಗ್ತಾ ಆಗೋದನ್ನು ನಾನು ಕಾಣ್ತಾ ಇದ್ದೆ. ಇದು ಒಂದು ಮಾತಾದರೆ, ಇನ್ನೊಂದು ಕನ್ನಡದಲ್ಲಿರ್ತಕ್ಕಂಥ ಸಾಹಿತ್ಯವನ್ನ ಉರ್ದು ಭಾಷೆಯವರಿಗೆ ನಾವು ಪರಿಚಯಿಸಬೇಕಲ್ಲ. ಅವಾಗ ನನಗೆಲ್ಲಕ್ಕಿಂತ ಅತ್ಯುತ್ತಮವಾಗಿ ಕಂಡು ಬಂದಿದ್ದು ನಮ್ಮ ಕಾರಂಜ ನದಿ. ಬಹುಶಃ ಬೀದರ್ ಜಿಲ್ಲೆಯ ಎಲ್ಲರೂ ನಾವು ಕಾರಂಜ ನೀರು ಕುಡಿತಾ ಇದ್ದೆವು. ಯಾರ ಹತ್ರ ಮನೆಯಲ್ಲಿ ಬೋರ್ವೆಲ್ ಒಂದೊಂದು ಒಂದನ್ನು ಹೊರತುಪಡಿಸಿದರೆ ಮುನ್ಸಿಪಾಲ್ಟಿಯಲ್ಲಿ ಯಾರು ನೀರು ಕುಡಿತೇವಲ್ಲ ಎಲ್ಲರೂ ಕಾರಂಜ ನೀರೇ ಕುಡಿತಾ ಇದ್ದೆವು. ಯಾಕೆ ಆ ಒಂದು ನಮ್ಮ ನದಿ ತಾಯಿಯ ಹೆಸರನ್ನ ನಾವು ಇಡಬಾರ್ದು ಅಂತಕ್ಕಂಥ ಒಂದು ಉದ್ದೇಶದಿಂದ ಆ ಒಂದು ನದಿಯ ನೀರು ಕುಡಿತಾ ಇದ್ದೆವು. ಆ ಒಂದು ಸದುದ್ದೇಶದಿಂದ ಬೇರೆ ಬೇರೆ ಹೆಸರು ಇಡೋ ಬದಲು ಏನಪ್ಪಾ ಅಂದ್ರ ಆ ಕಾರಂಜ ನದಿದ ಹೆಸರು ಇಡೋಣ ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು ಪ್ರಶಸ್ತಿಗೆ ಕಾರಂಜ ಅಂತಕ್ಕಂಥದನ್ನ ಹೆಸರು ಕೊಟ್ಟು ನಾನು ಈ ಪ್ರಶಸ್ತಿಯನ್ನು ನೀಡಲು ಪ್ರಾರಂಭಿಸಿದೆ. ಈ ಪ್ರಶಸ್ತಿ ನೀಡುವಾಗ ನನಗೆ ಬೇಕಾಗಿರತಕ್ಕಂಥದ್ದು ನನ್ನ ಕುಟುಂಬದವರ ಒಂದು ಸಹಕಾರ. ಆ ಸಮಯದಲ್ಲಿ ನನ್ನ ತಂದೆ ಆಗಿರ್ತಕ್ಕಂಥ ಅಲ್ ಹಜ್ ಮೊಹಮ್ಮದ್ ಇಕ್ಬಾಲ್ ಸಾಬ್ರವರು ಹಾಗೂ ನನ್ನ ತಾಯಿ ಶೆಹನಾಜ್ ಬೇಗಂರವರು ಹಾಗೂ ನನ್ನ ಪತ್ನಿ ರುಬೀನಾ ಬೇಗಂ ಇವರೆಲ್ಲರ ಸಹಕಾರ ನನಗೆ ಬಹಳ ಅತ್ಯಮೂಲ್ಯವಾಗಿ ದೊರೆಯಿತು. ಇವರೊಂದಿಗೆ ನನ್ನ ಬೆನ್ನೆಲುಬಾಗಿ ನಿರ್ತ ನಿಲ್ತಿ ನಿಲ್ ನಿಲ್ಲಿರುವಂತಹ ನನ್ನ ಸಹೋದರನಾಗಿರ್ತಕ್ಕಂಥ ಜಮೀಸ್ I Jameel I S ಈತನು ಕೂಡ ಏನಪ್ಪಾ ಅಂದ್ರೆ ಈ ಒಂದು ಕಾರ್ಯದಲ್ಲಿ ಹೌದಣ್ಣ, ಇದು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯ, ಇದನ್ನು ನಾವು ಮಾಡೋಣ, ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗೋಣ, ಎಷ್ಟೇ ತೊಂದರೆ ಆದರೂ ಪರವಾಗಿಲ್ಲ ನಾವು ಮಾಡೋಣ ಅಂತಕ್ಕಂಥ ಒಂದು ಧೈರ್ಯವನ್ನು ನನಗೆ ನೀಡಿದ್ದರಿಂದ ನಾ ಈ ಒಂದು ಕಾರ್ಯಕ್ರಮವನ್ನು ನಡೆಸಲು ಸಾಕಾಗಿದೆ. ಅದರಂತೆ ನನ್ನ ತಮ್ಮನ ಪತ್ನಿಯಾಗಿರ್ತಕ್ಕಂಥ ಕೌಸರ್ ಬೇಗಂ ಆಗಲಿ ಹಾಗೂ ನನ್ನ ಮುದ್ದು ಮಕ್ಕಳಾಗಲಿ ಹಾಗೂ ನನ್ನ ತಮ್ಮನ ಮುದ್ದು ಮಕ್ಕಳಾಗಲಿ ಹಾಗೂ ನನ್ನ ಸಹೋದರಿಯಾಗಿರ್ತಕ್ಕಂಥ ಮಾಲನ್ ಬೇಗಂ, ಇವರೆಲ್ಲರ ಸಹಕಾರ ನನ್ನ ಸಾಹಿತ್ಯ ಕ್ಷೇತ್ರದಲ್ಲಿ ಏನಪ್ಪಾ ಅಂದ್ರೆ ಸದಾ ಇರೋದ್ರಿಂದ ನಾನು ಈ ಕಾರ್ಯವನ್ನ ಮಾಡಲು ಸಾಕ ಸಾಧ್ಯವಾಗಿದೆ ಅಂತಕ್ಕಂಥದ್ದನ್ನ ಈ ಸಮಯದಲ್ಲಿ ಅವರೆಲ್ಲರನ್ನ ನಾ ಈ ಸಮಯದಲ್ಲಿ ನೆನೆಸುತ್ತಾ, ಈ ಒಂದು ಕಾರಂಜ ರತ್ನ ಪ್ರಶಸ್ತಿ ದೊಡ್ಡ ಪ್ರಶಸ್ತಿ ಏನಲ್ಲ, ನಾನು ನೀಡಿದಂತಹ ಸಾಹಿತಿಗಳು ಆ ಒಂದು ಪ್ರಶಸ್ತಿಗೆ ಇನ್ನಷ್ಟು ಮೆರುಗು ತಂದು ಕೊಡ್ತಕ್ಕಂಥವ್ರಿದ್ದಾರೆ. ಆದ್ದರಿಂದ ನನ್ನ ಈ ಒಂದು ಸಣ್ಣ ಪ್ರಶಸ್ತಿಯನ್ನು ಒಪ್ಪಿ ತಾವೆಲ್ಲರೂ ಇಲ್ಲಿ ಬಂದಿದ್ರಲ್ಲ ಸರ್, ತಾ ನಾನು ನಿಮಗೆಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಪ್ರಶಸ್ತಿ ಸ್ವೀಕರಿಸ್ತಕ್ಕಂಥ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸಿ ಧನ್ಯವಾದಗಳು ಕೂಡ ಸಲ್ಲಿ ಅರ್ಪಿಸುತ್ತೇನೆ. ನನ್ನ ಒಂದು ಮಾತಿಗೆ ಹೋಗ್ಬಿಟ್ಟು ಈ ಪ್ರಶ ಸಣ್ಣ ಒಂದು ಪ್ರಶಸ್ತಿ ಸ್ವೀಕರಿಸಲು ಬಂದಿದ್ರಿ, ನಾ ನಿಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಸರ್. ಅದೇ ರೀತಿಯಾಗಿ ನಮ್ಮ ಚಿಲ್ಮಿ ಸರ್ ಅವರು ಧಾರವಾಡದಿಂದ ಬಂದಿದ್ದಾರೆ, ರಿಯಾಜ್ ಸರ್ ಅವರು ಕಲಬುರಗಿಯಿಂದ ಬಂದಾರೆ, ನಮ್ಮ ಮುಸ್ತಾಕ್ ಹೆನ್ನಬಾಳ್ ಸರ್ ಅವರು ಕುಂದಾಪುರ ಉಡುಪಿಲಿಂದ ಬಂದಿದ್ದಾರೆ. ನನಗೆ ಬಹಳ ಇವತ್ತೊಂದು ರೋಮಾಂಚನ ಅನ್ನಿಸ್ತಾ ಇದೆ. ಜನ ಕಡಿಮೆ ಸೇರಿದ್ದಾರೆ ಸರ್, ನಾನು ನಿಮಗೆ ಕ್ಷಮೆ ಕೇಳ್ತೀನಿ. ಯಾಕೆ ಯಾವ ಒಂದು ಕಾರಣದಿಂದ ಕಡಿಮೆ ಆಗಿದ್ದಾರೋ ಗೊತ್ತಿಲ್ಲ, ಎಲ್ಲರಿಗೂ ಇನ್ವಿಟೇಷನ್ ಕೊಟ್ಟಿದ್ದಿತ್ತು, ಆದರೂ ಈ ಸಾಹಿತ್ಯ ಕಾರ್ಯಕ್ರಮಗಳು ಹಿಂಗೆ. ಸೊ ಈ ಕ್ಷಮೆ ಕೇಳುತ್ತಾ ತಾವೆಲ್ಲರೂ ಅಷ್ಟು ದೂರಿಂದ ಬಂದು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡ್ತಾ ಇದ್ದೀರಿ. ಬಹಳಷ್ಟು ಸಾಹಿತಿಗಳು, ಕವಿಗಳು ಕೂಡ ಬಂದಿದ್ರಿ. ಇದರ ನಂತರ ಕವಿಗೋಷ್ಠಿ ನಡೀತಾ ಇದೆ. ನಿಮ್ಮೆಲ್ಲರ ಒಂದು ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಆ ಪರಮ ಪೂಜ್ಯ ಅಲ್ಲ ನಮ್ಮೆಲ್ಲರನ್ನ ಇದೇ ಸದುದ್ದೇಶದಿಂದ ಮುನ್ನಡೆಸ್ಕೊಂಡು ಹೋಗ್ಲಿ ಅಂತಕ್ಕಂಥ ಮಾತುಗಳನ್ನ ಹೇಳೋದ್ರ ಮೂಲಕ ನನ್ನ ಎರಡು.